ಮಾತುಗಳು ಬಹಳ ಮಹತ್ವದಾಗಿರ್ತವೆ. ಆದರೆ ಗುರುವಂದನಾ ಕಾರ್ಯಕ್ರಮದಲ್ಲಿ ಮಾತುಗಳಿಗಿಂತಲೂ ಇಡೀ ಬದುಕಿನುದ್ದಕ್ಕೂ ಸಾಧನೆಯನ್ನು ಮಾಡಿದಂಥ ಸದ್ಗುರುಗಳಿಗೆ ಗೌರವಿಸೋದೇ ಒಂದು ಮಹತ್ವದ ಕಾರ್ಯವಾದ ಕಾರಣದಿಂದ ಇದು ಒಂದು ಹೃದಯಕ್ಕೆ ಸಂಬಂಧಿಸಿದಂಥ ಕಾರ್ಯಕ್ರಮ. ಬಹಳಷ್ಟು ಸಾರಿ ಮಾತುಗಳು ಮುಂದಾಗಿರ್ತಾವ, ಮಾತುಗಳು ಮುಂದಾಗಿರ್ತಾವ, ಕೃತಿ ಹಿಂದಾಗಿರ್ತಾವ. ಆದ್ರೆ ಗುರುವಂದನೆ ಕಾರ್ಯಕ್ರಮದ ವಿಶೇಷತೆ ಏನು ಅಂದ್ರೆ ಕೃತಿ ಮುಂದಾಗಿರ್ತದ, ಮಾತು ಹಿಂದಾಗಿರ್ತದ. 60 ವರ್ಷಗಳ ಕಾಲ ಸುದೀರ್ಘವಾಗಿ ತಮ್ಮ ಬದುಕನ್ನ ಮಕ್ಕಳ ಏಳಿಗೆಗಾಗಿ ಕಳೆದಿರುವಂಥ ಶಿಕ್ಷಕ ಬಳಗವನ್ನು ಗೌರವಿಸೋದು ಅಂದ್ರೆ ಅದೊಂದು ಬಹಳ ದೊಡ್ಡ ಕಾರ್ಯ. ಎಲ್ಲವನ್ನ ಮರಿತಾನೆ ಮನುಷ್ಯ, ಆದ್ರೆ ಗುರುಗಳನ್ನ ಮರೆಯೋದು ಬಹಳ ಕಷ್ಟ. ಪ್ರೌಢಶಾಲೆಯ ನಂತರದಲ್ಲಿ ಏನು ಗುರುಗಳಿರ್ತಾರೆ ಅವ್ರ ಬಗ್ಗೆ ಬಹಳ ಜನ ತಲೆ ಕೆಡಿಸಿಕೊಳ್ಳೋದಿಲ್ಲ. ಯಾಕಂದ್ರೆ ಅಷ್ಟೊತ್ತಿಗಾಗಲೇ 16 ದಾಟಿದ್ವು ಅಂದ್ರೆ ಬುದ್ಧಿ ಬೆಳೆದಿರ್ತದೆ. ಹಾರುವುದಕ್ಕೆ ಸಾವಿರ ಸಾವಿರ ಮಾರ್ಗಗಳವರಿಗೆ ಪರಿಚಯ ಆಗಿರ್ತಾವ. ಯಾವ ದಾರಿಯೊಳಗ ನಡೆದು ಹೋಗಬೇಕು ಅನ್ನುವಂಥದ್ದನ್ನ ಸುಂದರವಾಗಿರುವಂಥ ದಾರಿಯನ್ನು ತೋರಿಸುವಂಥ ವಯಸ್ಸು ಅಂದ್ರೆ 6 ವರ್ಷದಿಂದ 16 ವರ್ಷದವರೆಗಿನ ದಾರಿ. ಪ್ರಾಥಮಿಕ ಶಾಲೆಯಿಂದ ಆರಂಭವಾಗಿ ಪ್ರೌಢಶಾಲೆ ಮುಗಿಯುವುದರೊಳಗಾಗಿನೇ ಗುರುಗಳು ಏನು ಮಾರ್ಗದರ್ಶನವನ್ನು ಮಾಡಿರ್ತಾರೆ ಅದು ಭವ್ಯವಾಗಿರುವಂಥ ಮಾರ್ಗದರ್ಶನ. ಕಲಿಸಿದ ಗುರುಗಳು ಇಲ್ಲೇ ಇರ್ತಾರೆ. ಮುತ್ತು ಅರಸಿಯ ಕೊರಳ ಹಾರ ಸೇರುತ್ತದೆ, ಮುತ್ತು ಅರಸಿಯ ಕೊರಳ ಹಾರ ಸೇರುತ್ತದೆ, ರಾಜನ ಕಿರೀಟ ಕುಂಡಲ ಸಾರುತ್ತದೆ, ಆದರೆ ಮುತ್ತ ನಿತ್ತ ಸಿಂಪು ಮಾತ್ರ ಇದ್ದಲ್ಲಿಯೇ ಇರುತ್ತದೆ. ರೈತ ಬೆಳೆದ ಹತ್ತಿ ಬಟ್ಟೆಯಾಗುತ್ತದೆ, ರೈತ ಬೆಳೆದ ಗೋಧಿ ಬಿಸಿಗೆತ್ತಾಗುತ್ತದೆ, ರೈತ ಬೆಳೆದ ಬೆಳೆಯೆಲ್ಲ ಏನೇನೋ ಆಗುತ್ತದೆ, ಆದರೆ ಬೆಳೆದ ರೈತ ಮಾತ್ರ ಇದ್ದಲ್ಲಿಯೇ ಇರುತ್ತಾನೆ. ಕಾರಣ ಏನು ಅಂದ್ರೆ, ಅವ ಇದ್ದಲ್ಲೇ ಇದ್ರೂ ಚಿಂತೆ ಇಲ್ಲ, ಆದ್ರೆ ಜಗತ್ತಿಗೆ ಅನ್ನವನ್ನು ನೀಡಿದಂಥ ಪುಣ್ಯಮಯ ಶರೀರ ಯಾರದು ಅಂದ್ರೆ ಅದು ರೈತನದಾಗಿರ್ತದೆ ಎನ್ನುವುದನ್ನ ನೆನಪಿಟ್ಟುಕೊಂಡಿರ್ಬೇಕು. ಹಾಗೆ ಇಲ್ಲೆಲ್ಲ ಶಿಕ್ಷಕರು ಅವರು ಇದ್ದಲ್ಲಿನೇ ಇದ್ದಾರೆ, ಅವರು ಮುಳವಾಡದೊಳಗನ ಅದಾರ, ಅವರ ವಯಸ್ಸು ಇಲ್ಲೇ ಮಾಗ್ಯಾವ, ಅವರ ಪೂರ್ಣವಾದ ಅನುಭವ ಎಲ್ಲ ಇಲ್ಲೇ ಮಾಗ್ಯದ. 60 ವರ್ಷಗಳನ್ನ ಅವರು ಇಲ್ಲೇ ಕಳೆದಾರ. ಆದ್ರೆ ಅವರು ಮಾಡಿದಂಥ ಸಾಧನೆಯ ಮುತ್ತು ರತ್ನಗಳೆಲ್ಲ ನಾಡಿನ ತುಂಬ ವಿದ್ಯಾರ್ಥಿಗಳ ರೂಪದಲ್ಲಿ ರಾಜನ ಕಿರೀಟ ಕುಂಡಲಗಳನ್ನವು ಸಾರಿದಾವ. ಬಹಳಷ್ಟು ಜನ ವಿಜ್ಞಾನಿಗಳಾಗ್ಯಾರ, ತತ್ವಜ್ಞಾನಿಗಳಾಗ್ಯಾರ, ಗಣಿತಜ್ಞರಾಗ್ಯಾರ, ಚಿತ್ರಕಲಾಕಾರರಾಗ್ಯಾರ. ಏನೆಲ್ಲ ಆಗಿ ಅವರು ಅವರ ಪ್ರಚಾರವನ್ನು ನಡೆಸಿದ್ರೆ ಗುರುಗಳು ಮಾತ್ರ ಇಲ್ಲಿಯೇ ಇದ್ದು ಆನಂದದಿಂದ ಶಿಷ್ಯ ಬಳಗವನ್ನು ನೋಡಿ ಸಂತೋಷ ಪಡುವಂತಹ ಸುಂದರವಾಗಿರುವಂತಹ ಕಾರ್ಯಕ್ರಮನೇ ಅದು ಗುರುವಂದನಾ ಕಾರ್ಯಕ್ರಮ. ಗುರುಗಳಿಗೆ ಬಹಳ ಜನ ಅನ್ಬೋದು, ಅವ್ರ ಕೈಯಾಗಿದ್ದ ಶಿಷ್ಯ ವಿಜ್ಞಾನಿ ಆಗ್ಯಾನ, ಅವ್ರ ಕೈಯೊಳಗಿದ್ದಂಥ ಶಿಷ್ಯ ಬಹಳ ದೊಡ್ಡ ಪತ್ರಕರ್ತ ಆಗ್ಯಾನ, ಅವ್ರ ಹಂಗ ಉಳ್ದಾರಲ್ರಿ ಅಂತ ಬಹಳ ಜನ ಅನ್ಬಹುದು. ಅವ್ರ ಹಂಗ ಉಳ್ದಿರ್ತಾರ. ಅಬ್ದುಲ್ ಕಲಾಮನ್ಗೆ ಕಲಿಸಿದಂತ ಶಿಕ್ಷಕರು ಪ್ರಾಥಮಿಕ ಶಾಲೆಯೊಳಗೆ ಹಂಗ ಇರ್ತಾರ. ಆದ್ರೆ ಶಿಕ್ಷಕರು ಮಾಡುವಂತ ದೊಡ್ಡ ಕಾರ್ಯ ಏನು ಅಂದ್ರೆ ವಿದ್ಯಾರ್ಥಿಯ ಒಳಗಿರುವಂತ ಅದ್ಭುತವಾದ ಕಲೆಯನ್ನ ಹೊರಗೆ ಕೆಡುವಂತ ಕೆಲಸ ಮಾಡ್ತಾರೆ ಹೊರತು ಇಲ್ಲದನ್ನ ತಂದು ಅವನ ತಲೆಯೊಳಗೆ ತುಂಬುವುದಕ್ಕ ಯಾರ ಕಣ್ಣಿಂದನೂ ಸಾಧ್ಯ ಇಲ್ಲ. ಇದ್ದದ್ದನ್ನ ಬೆಳಕು ಮಾಡುವಂತ ದಿವ್ಯ ಶಕ್ತಿ ಇರೋದು ಅದು ಗುರುಗಳಿಗೆ ಅನ್ನುವ ಕಾರಣದಿಂದ ಗುರುವಂದನ ಇದು. ಸೂಕ್ಷ್ಮ ನೋಡ್ತಿರ್ತಾರ ಶಿಕ್ಷಕರು. ಹೇಳಿದ್ರ ನಮ್ಮ ಪಗು ಸಿದ್ದಾಪುರ ಗುರುಗಳಂತವ್ರು, ನಾಳೆ ಶಾಲೆಗೆ ಬರುವಾಗ ಎಲ್ಲರೂ ಚಿತ್ರ ತಕೊಂಡು ಬರ್ರಿ ಅಂತ ಹೇಳಿದ್ರಂತ. ಏನ್ ಚಿತ್ರ ತಕೊಂಡ್ ಬರ್ಬೇಕ್ರಿ ಅಂತ ಹುಡುಗರು ಕೇಳಿದ್ರು. ಅದ್ರೊಳಗ ಮುಂದೆ ಹುಲ್ಲು ಇರಬೇಕು, ಅದ್ರ ಹಿಂದೊಂದು ಆಕಳ ಇರಬೇಕು, ಆಕಳದ ಹತ್ರಕ್ಕೆ ಒಂದು ಕರು ಹುಲ್ಲು ತಿನ್ಕೋತ ನಿಂತಿರ್ಬೇಕು. ಇದು ಒಂದು ಕಾನ್ಸೆಪ್ಟ್ ಕೊಟ್ರು ಅವ್ರು. ಏನ್ ಚಿತ್ರ ತೆಗಿಬೇಕು ಅಂತ ಹುಡುಗರು ಕೇಳಿದಾಗ ಹುಲ್ಲು ಇರಬೇಕು, ಆಕಳ ಇರಬೇಕು, ಆಕಳ ಕರ ಇರಬೇಕು, ಹಳ್ಳಿಗಾಡಿನ ಶಾಲೆ, ಮನೆಯೊಳಗ ಮಕ್ಕಳು ಇದನ್ನೆಲ್ಲ ದಿವಸ ನೋಡ್ಕೋಂತಾನೆ ಇರ್ತಾರ, ಚಿತ್ರ ತೆಗಿಯಕ್ ಅನುಕೂಲ ಆಕೈತಿ ಅಂತ ಗುರುಗಳು ಆ ಒಂದು ಕಲ್ಪನೆಯನ್ನ ಎಲ್ಲ ವಿದ್ಯಾರ್ಥಿಗಳಿಗೆ ಕೊಟ್ಟಿದ್ರು. ಮರುದಿವಸ ಎಲ್ಲ ವಿದ್ಯಾರ್ಥಿಗಳು ಚಿತ್ರ ತಕೊಂಡು ಬಂದಿದ್ರು. ಅವು ಆಕಳ ತೆಗಿಯಕ್ ಹೋಗಿದ್ದು, ಆಕಳ ಚಿತ್ರ ಹೋಗಿ ಅದು ಕತ್ತಿ ಹಂಗ ಕಾಣಿಸ್ತಿತ್ತು, ಏನ್ ಪ್ರಶ್ನೆ ಇಲ್ಲ. ಆದ್ರೂ ಗುರುಗಳು ಬಹಳ ಸಂತೋಷ ಪಡ್ತಾರೆ, ಎಷ್ಟು ಚಲೋ ತೆಗ್ದಿ ಅಂತ.
ಮಕ್ಕಳು ನೀವು ಹೇಳಿದ ಕೆಲಸವನ್ನ ತಪ್ಪು ಮಾಡಿದ್ರು ಚಿಂತೆ ಇಲ್ಲ, ಆದ್ರೆ ಸ್ವಲ್ಪರ ಮಾಡಿರ್ತಾರಲ್ಲ, ಅದನ್ನು ಅಪ್ರಿಸಿಯೇಷನ್ ಮಾಡುವಂಥದ್ದು ಗುರುಗಳು ಮತ್ತು ತಂದೆ ತಾಯಿಗಳ ಆದ್ಯ ಕರ್ತವ್ಯ. ಆದ್ರೂ ಎಲ್ಲ ವಿದ್ಯಾರ್ಥಿಗಳು ಚಿತ್ರ ನೋಡಿದ್ರು, ಸಂತೋಷ ಪಟ್ರು, ಸಂತೋಷ ಪಟ್ರು, ಬೆಸ್ಟ್ ಅಂದ್ರು, ವೆರಿ ಗುಡ್ ಅಂದ್ರು, ಗುಡ್ ಅಂದ್ರು. ಮಕ್ಕಳಿಗೆ ಅದೇ ಸಂತೋಷ. ಅದ್ರಾಗ ಒಬ್ಬ ಕೊನಿಗೆ ಕೂತ್ಕೊಂಡಿದ್ದ, ಅವ ಏನು ಚಿತ್ರ ತೆಗೆದಿದ್ದಿಲ್ಲ. ಅವ ಎಲ್ಲೈತಿ ನೀ ತೆಗೆದ ಚಿತ್ರ ಅಂತ ಕೇಳಿದ್ರು, ಸುಮ್ಮನೆ ಕೂತಿದ್ದ. ಎಲ್ಲಾರು ತೆಗ್ದಾರ, ನೀ ಯಾಕೆ ತೆಗೆದಿಲ್ಲ ಅಂದ್ರು. ಇಲ್ಲ ತೆಗ್ದಿನ್ರಿ ಅಂದ. ತೆಗೆದಿದ್ರು ತೋರಿಸಿ ಎಲ್ಲಿ ಅದ? ಅವ ಒಂದು ಬಿಳಿ ಹಾಳಿ ಕೊಟ್ಟಂತ ಅವ್ರ ಕೈಯಾಗ, ನೋಟ್ಬುಕ್ನಾಗಿಂದ ಹರಿದದ್ದು ಬಿಳಿ ಹಾಳಿ ಕೊಟ್ಟ, ಇದ್ರಾಗ ಐತ್ ನೋಡ್ರಿ ಚಿತ್ರ ಅಂದ. ಗುರುಗಳಿಗೆ ಆಶ್ಚರ್ಯ ಆತ. ಎರಡೂ ಕಡೆಗೆ ಹೊಳಿಸಿ ನೋಡ್ತಾರೆ, ಎಲ್ಲಿ ಚಿತ್ರ ಇಲ್ಲ, ಏನೂ ಇಲ್ಲ, ಖಾಲಿ ಹಾಳೆ ಅದ. ಅವರ ಐತಂತಾನ, ಗುರುಗಳ ಕಣ್ಣಿಗರ ಕಾಣಿಸುವಂತ. ಎಲ್ಲೈತಿ ಇದ್ರಾಗ ಚಿತ್ರ, ಏನ್ ಬೇಕ್ರಿ ನಿಮ್ಗ ಅದ್ರಾಗ ಅಂದ ಅವ. ನೀ ಚಿತ್ರ ತೆಗ್ದಿದ್ದಾಗಿತ್ತು ಅಂದ್ರೆ ಹುಲ್ಲೆಲ್ಲಿ ತೋರಿಸಿದ್ರೊಳಗ ಅಂದ್ರು. ಹುಲ್ಲೆಲ್ಲಿ ಐತಿ ಅಂತ ಕೇಳಿದ ತಕ್ಷಣ ಹುಡುಗ ಅಂತಂತ ಆಕಳು ತಿಂದದ್ರಿ ಅಂದ. ಹುಲ್ಲೆಲ್ಲಿ ಐತಂದ್ರ ಮತ್ತ ಆಕಳ ಚಿತ್ರ ಎಲ್ಲಿ ಐತಿ ಅದ್ರಾಗ ತೋರಿಸು. ಹುಲ್ಲು ತಿಂದ ಮೇಲೆ ಅಲ್ಲಿ ಯಾಕೆ ನಿಂದಿರ್ತೈತ್ರಿ, ಮನಿಗೆ ಹೋಗೈತಿ ಅಂದ. ಮತ್ ಕರ ಎಲ್ಲಿ ಐತಿ ಅಂತ ಕೇಳಿದ್ರು, ಮತ್ ತಾಯಿ ಹೋದ್ಮೇಲೆ ಅದೇ ಯಾಕೆ ನಿಂದಿರ್ತೈತ್ರಿ, ಅದನ್ನ ಬೆನ್ನತ್ತಿ ಅದು ಹೋಗೈತಿ. ಚಿತ್ರ ತೆಗೆದಿಲ್ಲ, ಆದ್ರೆ ತೆಗೆದ ಎಲ್ಲ ಲಕ್ಷಣಗಳನ್ನು ಹೇಳಿದ. ಗುರುಗಳಿಗೆ ಸಿಟ್ಟು ಬರಲಿಲ್ಲ. ಅವ್ರಿಗೇನು ಆಶ್ಚರ್ಯ ಅನಿಸ್ತು ಅಂದ್ರೆ, this student has a logic capacity. ಇಲ್ಲದನ್ನ ಐತಿ ಅಂತ ಹೇಳುವಂತ ಶಕ್ತಿ ಇವನೊಳಗೈತಲ್ಲ, ಇವನ ಕಲ್ಪನೆಯೊಳಗ ಇಲ್ಲದನ್ನ ಅಲ್ಲಿ ಸೃಷ್ಟಿ ಮಾಡಿ ಅದನ್ನ ಅಲ್ಲಿಂದ ಇಲ್ಲದಂತೆ ಮಾಡುವ ಶಕ್ತಿ ಐತಲ್ಲ ಅಂತ ಗುರುಗಳು ಬ್ಯಾಸರ ಮಾಡ್ಕೊಳ್ಳಿಲ್ಲ. ಉಳಿದ ವಿದ್ಯಾರ್ಥಿಗಳು ಚಿತ್ರ ತೆಗೆದದ್ದಕ್ಕೆ ಬರೀ ಗುಡ್ ಅಂದಿದ್ರು, ಅವನಿಗೆ ಬಹಳ ದೊಡ್ಡ ವಿದ್ಯಾರ್ಥಿ ಅಂತ ಅವನಷ್ಟ ಪ್ರೀತಿಯಿಂದ ಅವನಿಗೆ ಅಪ್ಪುಕೊಂಡು ಒಂದು ಮಾತು ಹೇಳಿದ್ರು, ಬಹಳ ಜಾಣದಿಯಪ್ಪ, ಇಲ್ಲದನ್ನ ಎಲ್ಲ ಹೇಳುವಂತ ಶಕ್ತಿ ಅದ, ಆದ್ರೆ ದಾರಿ ಬ್ಯಾರೆ ಅದ, ನೀನು ಸರಿಯಾದ ದಾರಿಯೊಳಗೆ ಹೋದಿ ಅಂದ್ರೆ ನೀನೊಬ್ಬ ಶ್ರೇಷ್ಠವಾಗಿರುವಂತ ತರ್ಕಜ್ಞಾನಿ ಆಗ್ತಿದಿ, ಶ್ರೇಷ್ಠವಾಗಿರುವಂತ ತತ್ವಜ್ಞಾನಿ ಆಗ್ತಿ ಅನ್ನುವುದನ್ನ ಗುರುಗಳು ಗುರುತಿಸ್ತಾರೆ. ಗುರುಗಳು ಮತ್ತು ತಾಯಿ ತಂದೆಗಳು ಮಕ್ಕಳಲ್ಲಿ ಏನು ಪ್ರತಿಭೆ ಇದೆ ಅದನ್ನು ಗುರುತಿಸುವಂತ ಬಹುದೊಡ್ಡ ಜವಾಬ್ದಾರಿ ಉಳ್ಳವರಾಗಿರ್ತಾರೆ. ಅದಕ್ಕೆ 6ರಿಂದ 16 ವರ್ಷ ಬಹಳ ಮಹತ್ವದ ವರ್ಷಗಳು. ಆವಾಗ ಏನು ಗುರುಗಳು ನಿರ್ಮಾಣ ಮಾಡ್ತಾರೆ ಅದೇ ಒಂದು ಬುನಾದಿ ಮೇಲಿನ ಉಳಿದೆಲ್ಲ ಕಟ್ಟಡ ನಿಲ್ಲುವ ಕಾರಣದಿಂದಾಗಿ ಬಹುತರವಾಗಿ ಮುಳವಾಡದ ಈ ಮಲ್ಲಿಕಾರ್ಜುನ ಶಾಲೆಯೊಳಗೆ ಕಲಿತಿರುವಂತ ವಿದ್ಯಾರ್ಥಿಗಳು ಧನ್ಯರು. ಯಾಕಂದ್ರೆ ಇಡೀ ಕರ್ನಾಟಕದ ರಾಜ್ಯದ ತುಂಬ ಇವತ್ತಿಗೂ ನೀವು ಹೋಗ್ರಿ, ಹಳ್ಳಿ ಹಳ್ಳಿಗಳಲ್ಲಿ, ಹಳ್ಳಿ ಹಳ್ಳಿಗಳಲ್ಲಿ ಆನೆ ಬಂತೊಂದಾನೆ, ಯಾವ ಊರಾನೆ, ಬಿಜಾಪುರ ಆನೆ ಅನ್ನುವಂಥ ಪದ್ಯ ಯಾರ ನಾಲಿಗೆ ಮ್ಯಾಲಿಲ್ಲ. ಬರೆದವ್ರು ಯಾರಂತ ಗೊತ್ತಿರ್ಲಿಕ್ಕಿಲ್ಲ ಅಷ್ಟೇ. ಆದ್ರೆ ಆ ಜಾನಪದ ಮಕ್ಕಳ ಶಿಶು ಗೀತೆ ಎಲ್ಲರ ನಾಲಿಗೆ ಮ್ಯಾಲದ, ಮಕ್ಕಳ ನಾಲಿಗೆ ಮ್ಯಾಲದ, ಮುದುಕರ ನಾಲಿಗೆ ಮ್ಯಾಲದ. ಆ ಗೀತೆಯನ್ನು ಬರೆದಿರುವಂತಹ ಹೋಗು ಸಿದ್ದಾಪುರ ಗುರುಗಳು ಇಲ್ಲಿಯವರೇ ಅನ್ನುವಂಥದ್ದು ನೆನಪು ಮಾಡಿಕೊಂಡಾಗ ಬಹಳ ಆನಂದ ಅನಿಸ್ತದೆ. ಅಂತ ಅನೇಕ ಮಕ್ಕಳ ಸಾಹಿತ್ಯಕ್ಕೆ ಒಂದು ದೊಡ್ಡ ಬೆನ್ನೆಲುಬಾಗಿ ನಮ್ಮ ಕಂಚಾಣಿ ಶರಣಪ್ಪನವರು, ಅವ್ರು ಬಹಳ ದೊಡ್ಡ, ಅವರ ಮಗನೇ ಜಂಬುನಾಥ್ ಕಂಚಾಣಿ ಅವರು ಹೀಗೆ ಮಕ್ಕಳ ಸಾಹಿತ್ಯಕ್ಕೆ ಬಿಜಾಪುರ ಜಿಲ್ಲೆಯಿಂದ ಒಂದು ವಿಶಿಷ್ಟವಾಗಿರುವಂತಹ ಕೊಡುಗೆ ಇಡೀ ರಾಜ್ಯಕ್ಕೆ ಹೋಗಿದ್ರೆ ಅದು ಮುಳವಾಡದ ಈ ಎಲ್ಲ ಶಿಕ್ಷಕ ಬಳಗದಿಂದ ಅನ್ನುವುದನ್ನ ನೆನಪಿಸಿಕೊಂಡಾಗ ಬಹಳ ಆನಂದ ಅನಿಸ್ತದೆ. ಅಂತಹ ಗುರುಗಳು, ಹಿರಿಯ ಗುರುಗಳವರೆಲ್ಲ ವೃತ್ತಿಯಿಂದ ನಿವೃತ್ತಿಯಾಗಿದ್ದಾರೆ. ಆದ್ರೆ ಇಷ್ಟೆಲ್ಲ ವಿದ್ಯಾರ್ಥಿಗಳ ಪ್ರೀತಿಯನ್ನು ಸಂಪಾದನೆ ಮಾಡ್ಯಾರ. ಅಷ್ಟೇ ಅಲ್ಲ, ಅವರು ನಿವೃತ್ತರಾಗಿದ್ರು ಸಹಿತ ಒಂದೊಂದು ದೊಡ್ಡ ದೊಡ್ಡ ಜಾಗಗಳಲ್ಲಿದ್ದು ಅವರು ಶರಣ ಸಾಹಿತ್ಯ ಪರಿಷತ್ತನ್ನು ಮುನ್ನಡೆಸ್ತಿದ್ದಾರೆ. ಸಿದ್ದಾಪುರ ಗುರುಗಳು ಸಾಹಿತ್ಯ ಕೃಷಿಯನ್ನ ಯಾವಾಗಲೂ ಮುನ್ನಡೆಸ್ತಾ ಇರುವಂತವ್ರು. ಅವರು ಸುಮ್ಮನೆ ಕೂತಿಲ್ಲ. ಅವರ ಆರೋಗ್ಯದ ಗುಟ್ಟು ಏನು ಅಂದ್ರೆ, ಮುಗೀತು ನಮ್ಮ ಕೆಲಸ ಅಂತ ಮನ್ಯಾಗ ಗಂಟು ಕಟ್ಕೊಂಡು ಕುಂತಿಲ್ಲ ಅವರು. ಮುಂಜಾನೆ ಹೊರಗೆ ಬಿದ್ರು ಅಂದ್ರ ರಾತ್ರಿ 9-10 ಗಂಟೆ ತನ ಸಮಾಜದ ಕೆಲಸದೊಳಗ ಅವರು ತಲ್ಲೀನರಾಗಿರ್ತಾರಂತ ಪರಮಾತ್ಮ ಇಷ್ಟು ಚಲೋ ಆರೋಗ್ಯವನ್ನು ಅವರಿಗೆಲ್ಲ ಆಶೀರ್ವಾದವನ್ನು ಮಾಡಿದ್ದಾನೆ. ಅವರು ಮನೆಗಾಗಿ ದುಡಿದದ್ದು ಕಡಿಮೆ, ಸಮಾಜಕ್ಕಾಗಿ ದುಡಿದದ್ದು ಹೆಚ್ಚು. ನೆನೆಸಿದ್ರು ನೋಡೋರು ವಿದ್ಯಾರ್ಥಿಗಳು, ಸಿದ್ದಾಪುರ ಸರ್ ಮನೆಯವರು, ಅವರಂತೂ ಶಾಲೆಯೊಳಗ ಸರ್ಕಾರಿ ಪಗಾರಕ್ಕಾಗಿ ಅವ್ರು ಕೆಲಸ ಮಾಡ್ಯಾರ ಅಂತ ಅದಕ್ಕೆ ಮಾಡಿಲ್ಲ. ಹಂಗ ನೀವು ತಿಳ್ಕೊಂಡ್ರು ಅವ್ರ ಮನೆಯೊಳಗಿದ್ದಂತ ತಾಯಿ ಹೊಲಿಗೆಯನ್ನ ಕಲಿಸುವ ಮೂಲಕವಾಗಿ ಈ ನಾಡಿನ, ಈ ಗ್ರಾಮದ ಜನತೆಯನ್ನ ಉದ್ಯೋಗಶೀಲರನ್ನಾಗಿ ಮಾಡಬೇಕು ಅನ್ನುವಂಥ ಒಳಗಿನ ಕಳಕಳಿ ಐತಲ್ಲ, ಅದು ಮಾತ್ರ ಸಮಾಜದಲ್ಲಿ ಉಳಿತದೆ ಅನ್ನುವುದನ್ನ ನಾವೆಲ್ಲ ನೆನ್ಪಿಟ್ಟುಕೊಂಡಿರ್ಬೇಕು. ನಾವೊಬ್ಬರು ಮಾಡಿದ್ರೆ ಏನಾಕೈತ್ ಬಿಡ್ರಿ ಅಂತ ಬಹಳ ಜನ ಅನ್ಕೊಂಡಿರ್ತಾರ. ನಾವೊಬ್ಬರು ಮಾಡಿದ್ರಂತಲ್ಲ, ಬದಲಾವಣೆ ನನ್ನಿಂದಲೇ ಆರಂಭ ಆಗಬೇಕು ಅನ್ನುವಂಥದ್ದನ್ನ ಯಾರ ಮನಸ್ಸಿನೊಳಗೆ ಇಟ್ಟುಕೊಂಡಿರ್ತಾರೆ ಅವರೆಲ್ಲ ದೊಡ್ಡವರೇ ಆಗ್ತಾರೆ. ಅವರನ್ನ ಸಮಾಜ ಎಂದೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ಅವರು ಯಾಕಂದ್ರೆ ಮಣ್ಣಿನಲ್ಲಿ ಬೆರೀತಾರೆ, ಈ ನೀರಿನೊಳಗೆ ಬೆರೀತಾರೆ, ಇಲ್ಲಿರುವಂತ ಜನರ ಹೃದಯದಲ್ಲಿ ಅವರು ಯಾವಾಗಲೂ ಬೆರೆತು ಬದುಕುವುದರಿಂದ ಅಂಥವರನ್ನ ಸಮಾಜ ನೆನಪಿನಲ್ಲಿ ಇಟ್ಟೇ ಇಡುತ್ತದೆ. ಬಹಳ ಸಂತೋಷ ಆಯ್ತು ಈ ಕಾರ್ಯಕ್ರಮ. ಬಹುತರವಾಗಿ ಈಗ ಶಿವರಾತ್ರಿ ಸಮೀಪಿಸಿರುವುದರಿಂದ ನಾಡಿನಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳು ಬಹಳ.
ಅದರಲ್ಲಿ ನಮ್ಮ ಕಂಚಾಣಿ ಗುರುಗಳು ನಮ್ಮ ಐಹೊಳೆ ಸರ್ ಇಲ್ಲ ಇಂಥ ಕಾರ್ಯಕ್ರಮಕ್ಕೆ ಬರ್ಬೇಕ್ರಿ ಅಂದಾಗ ಮಲ್ಲಿಕಾರ್ಜುನ ಅಪ್ಪಗಳವರು ಬಹಳ ಪರಿಶ್ರಮದಿಂದ ಕಟ್ಟಿದಂಥ ಶಾಲೆ, ಇಲ್ಲಿರುವಂಥ ನೂರಾರು ಸಾವಿರಾರು ಜನ ಮಕ್ಕಳು ದೊಡ್ಡವರಾಗಿರುವಂಥದ್ದು. ಆ ಶಾಲೆಯೊಳಗ ಒಂದು ಗುರುವಂದನ ಕಾರ್ಯಕ್ರಮ ಐತಿ ಅಂದ್ರೆ ಅದ್ರಾಗ ನಮ್ಮ ಸಿದ್ದಾಪುರ ಗುರುಗಳು, ಕಂಚಾಣಿ ಗುರುಗಳು, ಹೊಸಟ್ಟಿ ಗುರುಗಳಿಗೆ ಮತ್ತು ದಿವಂಗತರಾಗಿರುವಂಥ ಅನೇಕ ಗುರುಗಳಿಗೆ ಸತ್ಕಾರ ನಡೀತದೆ ಅಂತ ಕೇಳಿದಾಗ ಸಹಜವಾಗಿ ಆನಂದ ಆಯಿತು. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂಥ ಯೋಗ ಬಂತು ಹಾಗೆ ಅಂತೇಳಿ ತಮ್ಮೆಲ್ಲರಿಗೆ ಇನ್ನೂ ಎಲ್ಲ ಗುರುಗಳು ತಮ್ಮ ಅನುಭವಗಳನ್ನ, ಅದು ಬಹಳ ವಿಶೇಷ ಇರ್ತದೆ. ಸಣ್ಣವರಿದ್ದಾಗ ಅವ್ರ ಮಾತು ಕೇಳಿರ್ತೀರಿ, ಈಗ ನೀವು ಪ್ರೌಢಾವಸ್ಥೆಯೊಳಗಿರ್ತೀರಿ, ಅವರು ಮಾಗಿರ್ತಾರೆ. ಅದು ಪೂರ್ಣ ಹಣ್ಣಾಗಿರುವಂಥ ಪುಣ್ಯದ ಎಲೆಗಳ ರೂಪದಲ್ಲಿ ಅವರಿರ್ತಾರೆ. ನೀವು ಈಗೀಗ ಪಕ್ವಗೊಳ್ತಾ ಇರುವಂಥ ವಯಸ್ಸಿನೊಳಗೆ ನೀವಿರ್ತೀರಿ. ಅವರ ಅನುಭವ ಎಲ್ಲವನ್ನೂ ನಿಮಗೆ ಅವರು ಎರಕ ಹೊಯ್ಯುವಂಥವರಿದ್ದಾರೆ. ಅವರೆಲ್ಲ ಗುರುಗಳ ಅನುಭವದ ಮಾತುಗಳನ್ನು ಆನಂದದಿಂದ ನೀವೆಲ್ಲರೂ ಆಲಿಸ್ರಿ. ಎಲ್ಲರೂ ಆನಂದದಿಂದ ಪ್ರಸಾದ ಸ್ವೀಕಾರ ಮಾಡ್ರಿ, ಎಲ್ಲರೂ ಊಟ ಮಾಡ್ರಿ. ಊಟ ಮಾಡ್ಕೋತ ಬಹುತರವಾಗಿ ನಮಗ್ ಗೊತ್ತು, ಉಳಿದವ್ರ ಮಾತುಗಳನ್ನು ಕೇಳೋದಕ್ಕಿಂತಲೂ ನೀವು ಬಹಳ ವರ್ಷಕ್ಕೆ 25 ವರ್ಷಕ್ಕೆ ನೀವೆಲ್ಲರೂ ಕೂಡಿರಿ. ನನಗನಿಸ್ತು ಎಲ್ಲರಿಗೂ ಅವರು ಬೆಳ್ಳಿಯ ಬ್ರಾಸ್ಲೆಟ್ ಹಾಕಿದ್ರು. 25 ವರ್ಷಕ್ಕೆ ಅವ್ರು ಬೆಳ್ಳಿ ಬ್ರಾಸ್ಲೆಟ್ ಹಾಕ್ಯಾರ. ಇನ್ನೊಂದು 25 ವರ್ಷ ನೀವಿದ್ದು ಬಿಡ್ರಿ, ಸುವರ್ಣ ಮಹೋತ್ಸವಕ್ಕೆ ಎಲ್ಲರೂ ಬಂಗಾರದ ಹಾಕೋರದಾರ. ಅವರಿಗೂ ದೀರ್ಘಾಯುಷ್ಯ ಇರ್ತದೆ, ನಿಮಗೂ ದೀರ್ಘಾಯುಷ್ಯ ಇರ್ತದೆ. ಬಹಳ ದೊಡ್ಡದು ಪ್ರೀತಿ ಅನ್ನೋದು. ಮಧುರ ಚಂದ್ರ ಹೇಳ್ತಾರೆ, ಪ್ರೀತಿಯಂಥ ವಸ್ತು ಭವದಲ್ಲಿ ಕಾಣೆ ಮನಗಂಡ ಮಾತು ಅಂತ. ಯಾವ ಜನ್ಮದ ಋಣವೋ ಅದು ಗೊತ್ತಿಲ್ಲ, ಆದ್ರೆ ಪ್ರೀತಿ ಅಂತ ವಸ್ತು. ಈಗ ನಾವು ಬಹಳಷ್ಟು ಸಾರಿ ವಸ್ತುಗಳನ್ನು ಪ್ರೀತಿಸ್ತೀವಿ, ಮನುಷ್ಯರನ್ನ ಉಪಯೋಗ ಮಾಡ್ಕೊಂತೀವಿ. ಸಂದರ್ಭಕ್ಕೆ ಬಂದಾಗ ಮನುಷ್ಯರು ಉಪಯೋಗ ಮಾಡ್ಕೋತೀವಿ. ವಸ್ತುಗಳ ಬಗ್ಗೆ ಬಹಳ ಪ್ರೀತಿ. ಒಂದು ಮೊಬೈಲ್ ತಗೊಂಡ್ರಿ ಅಂದ್ರೆ ಅದಕ್ಕೆ ಎಷ್ಟು ಕವರ್ ಹಾಕ್ತೀರಿ, ಎಷ್ಟು ಅದನ್ನ ರಕ್ಷಣೆ ಮಾಡ್ಕೊಂತೀರಿ. ಮನ್ಯಾಗ ಯಾವುದೋ ವಸ್ತು ತಗೊಂಡು ಬಂದ್ರು ಅದಕ್ಕೆ ಪ್ರೊಟೆಕ್ಷನ್ ಸಲುವಾಗಿ ನೀವು ಬಹಳ ಖರ್ಚು ಮಾಡ್ತೀರಿ. ವಸ್ತುಗಳನ್ನ ಅಷ್ಟು ಪ್ರೀತಿಸ್ತೀರಿ. ಆದ್ರೆ ಮನೆಯೊಳಗಿದ್ದಂಥ ಅಪ್ಪ ಅವ್ವ ಅವ್ರ ಜೀವಂತದಾರ, ಅವ್ರನ್ನ ತಗೊಂಡೋಗಿ ಯಾವ್ದಾರ ವೃದ್ಧಾಶ್ರಮದಾಗ ಇಡ್ತೀರಿ. ಅಪ್ಪ ಅವನ್ ತಗೊಂಡೋಗಿ ಯಾರನ್ನ ಪ್ರೀತಿಸ್ಬೇಕಾಗಿತ್ತು ಅವ್ರನ್ನ ತಗೊಂಡೋಗಿ ವೃದ್ಧಾಶ್ರಮದಾಗ ಇಡ್ತೀರಿ. ಯಾವ ಶೋಕೇಸ್ನಾಗ ಇರ್ಬೇಕಾಗಿತ್ತು ಅದನ್ನ ತಗೊಂಡು ಬಹಳ ಪ್ರೀತಿ ಮಾಡುವಂತ ಒಂದು ಕಾಲಮಾನ ಬಂದದೆ. ಬಹುತರವಾಗಿ ನಮ್ಮ ಕಂಚಾಣಿ ಗುರುಗಳು, ಸಿದ್ದಾಪುರ ಗುರುಗಳ ಕೈಯೊಳಗೆ ಕಲ್ತಂತ ವಿದ್ಯಾರ್ಥಿಗಳು ನೀವೆಲ್ಲ ಸುಸಂಸ್ಕೃತರು ಅನ್ನೋದಕ್ಕೆ ಕಾರಣ ಏನು ಅಂದ್ರೆ, ಒಬ್ರು ಕೂಡ ಅಪ್ಪ ಅಮ್ಮನ್ನ ನೀವು ವೃದ್ಧಾಶ್ರಮಕ್ಕೆ ಕಳಿಸಿಲ್ಲ ಅಂದ್ರೆ ಅವ್ರ ಕೈಯೊಳಗೆ ಕಲ್ತಿದ್ದು ಸಾರ್ಥಕ ಆಗ್ಬಿಡುತ್ತದೆ. ವಸ್ತುಗಳನ್ನ ಬಳಸ್ರಿ, ಮನುಷ್ಯರನ್ನ ಪ್ರೀತಿಸ್ರಿ. ಯಾಕಂದ್ರೆ ಮನುಷ್ಯರಿಗೆ ಭಾವನೆಗಳದಾವ, ವಸ್ತುಗಳಿಗೆ ಯಾವ ಭಾವಗಳಿಲ್ಲ. ವಸ್ತುಗಳು ಕಿಮ್ಮತ್ತಿನವು ಅಂತ ತಿಳ್ಕೊಬ್ಯಾಡ್ರಿ, ಮನುಷ್ಯ ಬಹಳ ಕಿಮ್ಮತ್ತಿನವನು. ಅಂತ ಮನುಷ್ಯನನ್ನ ಪ್ರೀತಿಸುವಂತ ಕಲಿತು 25 ವರ್ಷ ಆಗಿದ್ರು ಗುರುಗಳನ್ನ ನೆನಪಿಟ್ಟುಕೊಂಡು ಗೌರವಿಸಬೇಕು ಅನ್ನುವಂಥ ಒಳಗ ಪ್ರೀತಿ ಇದೆಯಲ್ಲ, ಆ ಪ್ರೀತಿಗೆ ಸಾವಿರ ಸಾವಿರ ಶರಣುಗಳು ಅಂತ ಹೇಳಿ ಹೀಗೆ ನಿಮ್ಮ ಪ್ರೀತಿ ಅದು ಬೆಳಿಲಿ ಅಂತ ಪ್ರಾರ್ಥನೆ ಮಾಡಿ ಎರಡು ಮಾತುಗಳಿಗೆ ವಿರಮಿಸ್ತೇನೆ.